Hello everyone, welcome to my channel SOWMYAvlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡೋಕ್ಕೆ ಹೊರಟಿರೋದು ನ್ಯೂ ಬಾರ್ನ್ ಬೇಬಿ ಎಸೆನ್ಷಿಯಲ್ಸ್, ಏನೇನು ಬೇಕಾಗುತ್ತೆ ನ್ಯೂ ಬಾರ್ನ್ ಬೇಬಿಗೆ ಅಂತ ಹೇಳ್ಬಿಟ್ಟು. ಸೊ ಆ್ಯಸ್ my knowledge ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. So without further ado, let's get started with a video.
ಸುಮ್ಮನೆ ಬಂದೆ.
Okay, so ಇವತ್ತಿನ ವಿಡಿಯೋದಲ್ಲಿ ನಮ್ಮ ಜೊತೆ ಇದ್ದಾರೆ ನನ್ನ ಸೌಜನ್ಯ, ಅವಳು ನನ್ನ ತಂಗಿ. ಸೊ ಅವಳು ನನಗೆ ಹೆಲ್ಪ್ ಮಾಡ್ತಾಳೆ, because ನಂದು ಪ್ರಾಡಕ್ಟ್ಸ್ ಎಲ್ಲ ರಿವ್ಯೂ ಮಾಡೋದಕ್ಕೆ ಅವಳು ಕೂಡ ನನಗೆ ಹೆಲ್ಪ್ ಮಾಡ್ತಾಳೆ.
ಸೌಜು.
So let's call her. Souju ಬಾ.
ಹಾಂ.
Okay, so first new born baby ಅಂದ ತಕ್ಷಣವೇ ಅವಕ್ಕೆ ಬೇಕಾಗಿರೋದು ಮೇಯ್ನ್ಲಿ ಡೈಪರ್ಸ್, ಆಯಿತಾ? ಸೊ ಡೈಪರ್ಸಲ್ಲಿ ನಾನು ನನ್ನ ನಾಲೆಡ್ಜ್ ಪ್ರಕಾರ ನಾನು ಯಾವ್ಯಾವ ಡೈಪರ್ಸ್ ಯೂಸ್ ಮಾಡಿದೆ ಅದನ್ನ ನಾನು ನಿಮಗೆ ಶೇರ್ ಮಾಡೋಕ್ಕೆ ಹೊರಡ್ತೀನಿ. ಸೊ ಡೈಪರ್ಸ್ ಸೆಕ್ಷನಲ್ಲಿ ನಾನು ಒಂದು ಡಿಸ್ಪೋಸಬಲ್ ಡೈಪರ್ಸ್ ಯೂಸ್ ಮಾಡಿದ್ದೀನಿ, ಆ್ಯಂಡ್ ಕ್ಲಾತ್ ಡೈಪರ್ ಕೂಡ ಯೂಸ್ ಮಾಡಿದ್ದೀನಿ, ಆ್ಯಂಡ್ ಪ್ಲಾಸ್ಟಿಕ್ ಔಟ್ಸೈಡ್ ಬರುತ್ತಲ್ಲ ಆ ಥರ ಡೈಪರ್ ಕೂಡ ಯೂಸ್ ಮಾಡಿದ್ದೀನಿ, ಆ್ಯಂಡ್ ಲಂಗೋಟ್ಸ್, ನಾರ್ಮಲ್ ಲಂಗೋಟ್. ಸೊ ನಿಮಗೆ 5 ಟೈಪ್ಸ್ ಆಫ್ ಡೈಪರ್ಸ್ ಯಾವ್ಯಾವ ನಾನು ಯೂಸ್ ಮಾಡಿದ್ದೀನಿ ಅದನ್ನು ನಾನು ನಿಮಗೆ ಒನ್ ಬೈ ಒನ್ ಶೇರ್ ಮಾಡ್ತೀನಿ. ಓಕೆ, ಸೊ ಫಸ್ಟ್ ನಾನು ಯೂಸ್ ಮಾಡಿದ್ದು ಇದು ನ್ಯೂ ಬಾರ್ನ್ ಬೇಬಿ ಪ್ಯಾಂಪರ್ಸ್ ಅಂತ. So Pampers is best for new born babies because rashes ಏನೂ ಆಗೋದಿಲ್ಲ. ಆ್ಯಂಡ್ ಅದು 12 hours active baby ಅಂತ ಇದೆಯಲ್ಲ, ಸೊ ಸ್ವಲ್ಪ ಲಾಂಗ್ ಸ್ಟೇನೂ ಇರುತ್ತೆ ಆ್ಯಂಡ್ ಚೆನ್ನಾಗಿ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಯಾಕಂತಂದರೆ ನ್ಯೂ ಬಾರ್ನ್ ಬೇಬೀಸು ತುಂಬ ಪೀ ಮಾಡ್ತಾವಲ್ವ, ಹಾಗಾಗಿ.
ಸೊ ನೀವು ನೋಡ್ಬೋದು, ಈ ಥರ ಇದೆ ಅದು.
And so it is just like that. And ಇದರಲ್ಲಿ ಪ್ಯಾಂಟ್ಸ್ ಕೂಡ ಬರುತ್ತೆ. ಆ್ಯಂಡ್ ಒನ್ ಮೋರ್ ಥಿಂಗ್, ಇದು ಟೇಪ್ಡ್ ಡೈಪರ್ಸ್ ತೊಗೊಂಡಿದ್ದೀನಿ ನಾನು.
ಸೊ ಜಸ್ಟ್ ಇಲ್ಲಿ ಏನು ಗಮ್ ಇರುತ್ತೆ, ಲೈಕ್ ಅವ್ರಿಗೆ ಹಾಕ್ಬಿಟ್ಟು ಈ ಥರ ಹಾಕಿದ್ರೆ ಸಾಕು, ನೀಟಾಗಿ ಕರೆಕ್ಟಾಗಿ ಕೂರುತ್ತೆ ಫಿಟ್ಟಾಗಿ.
And one more thing is ಇಲ್ಲಿ ಇಂಡಿಕೇಟರ್ ಇರುತ್ತೆ, line indicator. So it shows baby ಎಷ್ಟು ಪೀ ಮಾಡಿದೆ ಅಂತ. ಸೊ ಇದು ಪೂರ್ತಿ ಬ್ಲೂ ಲೈನ್ ಆದರೆ it is time to change the diapers ಅಂತ ಹೇಳ್ಬಿಟ್ಟು. So this is the first main thing. And Pampers is best for new born babies. ನಾನು ಬೇರೆ ಕಂಪನಿ ಡೈಪರ್ಸ್ ಕೂಡ ಯೂಸ್ ಮಾಡಿದೆ ಆ್ಯಂಡ್ ಪಾಪುಗೆ ರ್ಯಾಷಸ್ ಆಯಿತು ಬಂಪ್ಸಲ್ಲಿ, and it was reddish rashes ಆಯಿತು. ಸೊ ನಾನು ಡಾಕ್ಟರ್ ಹತ್ರನೂ ಹೋಗಿ ಎಲ್ಲ ಟೆಸ್ಟ್ ಮಾಡಿಸ್ಕೊಂಡು ಬಂದುಬಿಟ್ಟೆ. ಹಾಗಾಗಿ so don't use other diapers, Pampers is best.
So summer ಆಗಿರೋದ್ರಿಂದ ಲೈಕ್ ಅವಕ್ಕೆ ಯಾವುದು ಕಂಫರ್ಟ್ ಇರುತ್ತೋ ಅದನ್ನು ಯೂಸ್ ಮಾಡಿದ್ರೆ ಬೆಸ್ಟ್ ಅನಿಸುತ್ತೆ.
ಹಾಂ, ಸೊ ನಾನು ಆ್ಯಕ್ಚುಲಿ ಡೈಪರ್ಸ್ ಡೈಲಿ ಏನು ಹಾಕೋದಿಲ್ಲ. ಡೈಲಿ ಅಂದರೆ ಲೈಕ್ ಮಾರ್ನಿಂಗ್ ಟೈಮ್ ಎಲ್ಲ ಹಾಕೋದಿಲ್ಲ, ನೈಟ್ ಟೈಮ್ ಮಾತ್ರ ಡೈಪರ್ ಹಾಕಿರ್ತೀನಿ. Because ಅವಳಿಗೆ ಇನ್ಕಂಪ್ಲೀಟ್ ಸ್ಲೀಪ್ ಅಂತ ಅನಿಸ್ಬಿಡುತ್ತೆ, ಒದ್ದೆ ಆಗ್ತಾ ಇರುತ್ತಲ್ಲ, that's why. So ಪ್ಯಾಂಪರ್ಸ್ನ ನಾನು ನೈಟ್ ಟೈಮ್ ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ನನ್ನ ಬೇಬಿಗೆ 2 months old ಆಗಿದೆ. So that's why. And first ಮಂತಲ್ಲಿ ನಾನು ಡೈಪರ್ಸ್ ಯೂಸ್ ಮಾಡೇ ಇಲ್ಲ, because rashes ಎಲ್ಲ ಆಗಿತ್ತು. ನಾನು ಸ್ಟಾರ್ಟಿಂಗಲ್ಲಿ ಯೂಸ್ ಮಾಡಿದ್ದೆ, ರ್ಯಾಷಸ್ ಆಗಿಬಿಡ್ತು. Doctor said don't use diapers at all ಅಂತ ಹೇಳ್ಬಿಟ್ಟು ಸ್ಟ್ರಿಕ್ಟಾಗಿ ಹೇಳ್ಬಿಟ್ರು. ಸೊ ನಾನು ಬಿಟ್ಬಿಟ್ಟಿದ್ದೆ. ಆ್ಯಂಡ್ ಸೆಕೆಂಡ್ ಮಂತಲ್ಲಿ ಸ್ವಲ್ಪ like she use to adjust, so ಹಾಗಾಗಿ ಯೂಸ್ ಮಾಡಿದ್ದೀನಿ.
ಸೊ ಇದು ಡೈಪರ್ ಬಂದು ಪರ್ ಮಂತ್ಗೆ 15 ರುಪೀಸ್ ಇದೆ. ಸೊ 24 ಡೈಪರ್ಸ್ ಇರುತ್ತೆ ಒಂದು ಪ್ಯಾಕಲ್ಲಿ.
ನಾನು ಸ್ಮಾಲ್ ಪ್ಯಾಕ್ ತೊಗೊಂಡಿದ್ದೀನಿ. ಸೊ ಲಾರ್ಜ್ ನೆಕ್ಸ್ಟ್ ಬೇಕಾದಾಗ ಲಾರ್ಜ್ ಪ್ಯಾಕ್ ತೊಗೊತೀನಿ, because ನಾನು ನೈಟ್ ಟೈಮ್ ಮಾತ್ರ ಯೂಸ್ ಮಾಡ್ತಿರಲಿಲ್ಲ. So I opted for the small one.
So this is for up to 5 kg babies.
Yeah, so next ಬಂದುಬಿಟ್ಟು ಈ ಥರ ನಾರ್ಮಲ್ ಲಂಗೋಟ್ಸ್ ಅಂತ ಬರುತ್ತಲ್ವ, ಸೊ ಇದೆಲ್ಲ ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದು. ಈ ಥರ ನಾರ್ಮಲ್ ಲಂಗೋಟ್ಸ್. ಇದು ಫಸ್ಟ್ 2-3 ಡೇಸ್, ಸಾರಿ 2-3 ವೀಕ್ಸಲ್ಲಿ ನಾನು ಬರೀ ಈ ಥರದ್ದು ಯೂಸ್ ಮಾಡ್ತಾಯಿದ್ದೆ. Because ನನ್ನ ಇನ್ಲಾಸ್ ಎಲ್ಲ ತುಂಬ ಸ್ಟ್ರಿಕ್ಟಾಗಿ ಹೇಳ್ಬಿಟ್ಟಿದ್ರು, ಕ್ಲಾತ್ ಡೈಪರ್ ಕ್ಲಾತ್ಸೇ ಯೂಸ್ ಮಾಡು, ಕ್ಲಾತ್ಸೇ ಯೂಸ್ ಮಾಡು ಅಂತ ಹೇಳಿ.
ಸಮ್ಮರ್ ಆಗಿರೋದ್ರಿಂದ ಕಾಟನ್ ಕ್ಲಾತ್ಸ್ ಯೂಸ್ ಮಾಡಿದ್ರೆ ಬೆಸ್ಟ್.
ಹೌದು. ಸೊ ಹಾಗಾಗಿ ನಾನು ಈ ಥರದ್ದು ಕೂಡ ಆರ್ಡರ್ ಮಾಡಿಕೊಂಡು ಫಸ್ಟ್ 1 ಮಂತ್ ನಾನು ಈ ಥರದ್ದೇ ಯೂಸ್ ಮಾಡ್ತಾಯಿದ್ದೆ. ಸೊ ಅಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಹುಕ್ಸ್ ಕೊಟ್ಟಿದ್ದಾರೆ ಆ್ಯಂಡ್ ಈ ಥರ ಕಟ್ಟೋ ಥರ ಇದೆ. ಸೊ ಇದಕ್ಕೆ ಲೈಟ್ ವೆಯ್ಟ್ ಆಗಿದೆ ಆ್ಯಂಡ್ ಇನ್ನೇನು ಕ್ಲಾತ್ಸ್ ಗೊತ್ತಲ್ವಾ, ಸೊ 1 ಪಿಗೆನೆ ಅದು ಏನೂ ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ, ಇದಾಗ್ಬಿಡುತ್ತೆ. But new born first 2-3 weeks ಈ ಥರದ್ದು ಬೆಟ್ರ್ ಅನಿಸುತ್ತೆ. ಆ್ಯಂಡ್ ನಮಗೆ ಸ್ವಲ್ಪ ಹಿಂಸೆ ಆಗುತ್ತೆ, that's fine. ಪಾಪು ಮಾಡಿದಾಗೆಲ್ಲ ತೆಗೆದು ಹಾಕಿ ನೀಟಾಗಿ ವಾಶ್ ಮಾಡಿಬಿಟ್ರೆ ಮುಗೀತು. So this is one type of diaper I use. And next ಬಂದುಬಿಟ್ಟು ಈ ಥರ ಪ್ಲಾಸ್ಟಿಕ್ ಔಟ್ಲೈನ್ ಪ್ಲಾಸ್ಟಿಕ್ ಇರುತ್ತೆ. ಇದು ವಾಟರ್ ಪ್ರೂಫ್ ಆಗಿದೆ. ಓಕೆ, ಇದು ಟೈನಿ ಕೇರಿಂದ ಆರ್ಡರ್ ಮಾಡಿರೋದು. ಸೊ ಇದು ನೋಡ್ತಿದ್ರಲ್ಲ, ಇದು ಟೈನಿ ಕೇರಿಂದ ಆರ್ಡರ್ ಮಾಡಿರೋದು. ಇದು ಪ್ಲಾಸ್ಟಿಕ್ ಹೊರಗಡೆ ರಬ್ಬರ್ ಶೀಟ್ ಥರ ಆ್ಯಕ್ಟ್ ಮಾಡುತ್ತೆ.
ರಬ್ಬರ್ ಶೀಟ್ಸ್ ಥರ ಇದೆ,
ಇದು ಪ್ಲಾಸ್ಟಿಕ್ ಇದೆ. ಆ್ಯಂಡ್ ಇಲ್ಲಿ ಕೂಡ 1 ಲೇಯರ್ ಆಫ್ ಕಾಟನ್ ಕೊಟ್ಟಿದ್ದಾರೆ. ಇದು ಕೂಡ ಸ್ಮೂತ್ ಇದೆ, ಬೇಬಿಗೆ ಏನೂ ಹಾರ್ಮ್ ಮಾಡೋದಿಲ್ಲ. ಆ್ಯಂಡ್ ಈಗ ನೀವು ನಾನು ತೋರಿಸಿದ್ನಲ್ಲ ಪ್ರೀವಿಯಸ್ಲಿ, ಈ ಥರ ಕಾಟನ್ ಲಂಗೋಟಿ ಯೂಸ್ ಮಾಡಿದ್ರೆ ಅದ್ರ ಮೇಲೆ ಇದನ್ನು ಹಾಕಿದ್ರೆ ಸೊ ತಕ್ಷಣವೇ ನಿಮಗೆ ಪಾಪುಗೆ ಏನು ಒದ್ದೆ ಫೀಲ್ ಆಗೋದಿಲ್ಲ.
ಲಂಗೋಟ್ಸ್.
ಸೊ ಇದು ಮತ್ತೆ ನೀವು ಬೆಡ್ ಮೇಲೆ ಏನಾದರೂ ಹಾಕಿರ್ತೀರಾ, ಆ ಟೈಮಲ್ಲಿ ಬೆಡ್ಡೆಲ್ಲ ಏನು ವೆಟ್ ಆಗೋದಿಲ್ಲ. ಓಕೆ, ಸೊ ಅದಕ್ಕೆ ಈ ಥರದ್ದು ಯೂಸ್ ಮಾಡ್ಬೋದು. ಸೊ ನಾನು ಇವಾಗ ಸೆಕೆಂಡ್ ಮಂತಿಂದ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಈಗ ಏನಾದರೂ ಈ ಥರದ್ದು ಹಾಕಿದ್ರೆ ಅವಳಿಗೆ ಇದನ್ನು ಮೇಲೆ ಹಾಕ್ತೀನಿ. ಸೊ ನನಗೆ ಒಂದು 1 ಪಿ ಅಥವಾ 2 ಪಿನ ಇದು ಹೋಲ್ಡ್ ಮಾಡ್ಕೊಳ್ಳುತ್ತೆ, ಆಯಿತಾ. ಇಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಇಲ್ಲೂ ಕ್ಲಾತ್ ಇದೆ. ಸೊ ಇದು ಹೋಲ್ಡ್ ಮಾಡ್ಕೊಳ್ಳುತ್ತೆ ಇದು.
ಬಟ್ ಬೆಟರ್ ಒಳಗಡೆ ಲಂಗೋಟ್ ಹಾಕಿ ಮೇಲೆ ಹಾಕಿದ್ರೆ ಇದು ಬೆಸ್ಟ್ ಅನ್ಸುತ್ತೆ.
ಹಾಂ ಹೌದು, ಆ ಥರ ಯೂಸ್ ಮಾಡ್ಬೋದು. ಲೈಕ್ ರಬ್ಬರ್ ಶೀಟ್ ಥರ ಇದು ಆ್ಯಕ್ಟ್ ಮಾಡುತ್ತೆ. ಸೊ 1 ಅವರ್ ಆರಾಮ್ಸೆ ಇಟ್ಕೋಬೋದು, ಈ ಥರ ಬರುತ್ತೆ. ನಾನಿದು ರೆಗ್ಯುಲರ್ ಸೈಜ್ ಯೂಸ್ ಮಾಡಿದ್ದೀನಿ. ಸ್ಮಾಲ್ ಇನ್ನೂ ಟೈನಿ ಇನ್ನೂ ಸ್ಮಾಲ್ ಬರುತ್ತೆ. ಸೊ ಅವಳಿಗಿರಲಿ, ಹೆಂಗಿದ್ರು ಗ್ರೋತ್ ಫಾಸ್ಟಾಗಿ ಆಗುತ್ತಲ್ಲ ಮಕ್ಳಿಗೆ,
ಹೌದು, ಆ್ಯಕ್ಚುಲಿ 1 ಮಂತಿಂದ ಸೆಕೆಂಡ್ ಮಂತಿಗೆ ಮಕ್ಕಳು ತುಂಬ ಬೇಗನೆ ಬೆಳೀತಾರೆ ಅಂತ ಅನ್ಸುತ್ತೆ.
ಡ್ರಾಸ್ಟಿಕ್ ಚೇಂಜ್ ಆಗಿರುತ್ತೆ. ಸೊ ಫಸ್ಟ್ ಮಂತಲ್ಲಿ ಪಾಪು 2.5-3 kgs ಇರುತ್ತೆ, ಸೆಕೆಂಡ್ ಮಂತ್ಗೆ ಆಲ್ರೆಡಿ ಡಬಲ್ ಆಗಿರುತ್ತೆ.
ಸೆಕೆಂಡ್ ಮಂತಲ್ಲಿ ಡಬಲ್ ಆಗಿರುತ್ತೆ.
ಸೊ ಹಾಗಾಗಿ ನೀವು ಸೈಜಸ್ ಸ್ವಲ್ಪ ಬಿಗ್ ಸೈಜಸ್ ತೊಗೊಳ್ಳೋದೇ ಬೆಟರ್. ಹೆಂಗಿದ್ರು ಇಲ್ಲಿ ವೆಲ್ಕ್ರೋ ಇದೆ, ಆರಾಮ್ಸೆ ಕ್ಲೋಸ್ ಲಾಕಿಂಗ್ ಚೆನ್ನಾಗಿ ಕುತ್ಕೊಳ್ಳುತ್ತೆ. ನನ್ನ ಮಗುಗೆ ಚೆನ್ನಾಗಿ ಕುತ್ಕೊಳ್ಳುತ್ತೆ ಇದು. ಇದು ನನಗೆ ಇಷ್ಟ ಆಯಿತು ಪ್ರಾಡಕ್ಟು. ಓಕೆ,
ಸೊ ನೆಕ್ಸ್ಟ್
ನೆಕ್ಸ್ಟ್ ಬಂದ್ಬಿಟ್ಟು ಇದು ಕ್ಲಾತ್ ಡೈಪರ್ ಅಂತ. ಇದು ನಾನು ಆರ್ಡರ್ ಮಾಡಿರೋದು ಸ್ಮಾರ್ಟ್ ನ್ಯಾಪಿ ಬಂಬೆರಿಯಿಂದ ಆರ್ಡರ್ ಮಾಡಿದ್ದೀನಿ.
ಆ್ಯಕ್ಚುಲಿ ಇದು ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ.
ಸೊ ಇಲ್ಲಿ ನೋಡ್ತಾ ಪ್ರಿಂಟ್ಸು ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಒಳಗಡೆ ಇಲ್ಲಿ ಆಲ್ರೆಡಿ ಬಿಲ್ಟ್ ಇನ್ ಇದಿದೆ, ಪ್ಯಾಡ್ ಥರ ಇದೆ ಆಯಿತಾ.
ಪ್ಯಾಡ್.
ಸೊ ಇದು ಕೂಡ ಒಂದು 2 to 3 ಪೀಸ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆ್ಯಂಡ್ ಇಲ್ಲಿ ಇದು ಬೇರೆ ಥರ ಕ್ಲಾತ್ ಇದೆ, ಸ್ವಲ್ಪ ವೆಟ್ ಆಗೋದನ್ನ ಕಡಿಮೆ ಮಾಡುತ್ತೆ. ಸೊ ಇದೊಂದು ಕೂಡ ನಾನು ಯೂಸ್ ಮಾಡ್ತೀನಿ ಇವಾಗ. ಈ ಥರ ಇದೊಂದು ಕೈಂಡ್ ಆಫ್ ಕ್ಲಾತ್ ಡೈಪರ್ ಅಂತ ಹೇಳ್ಬೋದು. ಓಕೆ, ಸೊ ಇದು ಚೆನ್ನಾಗಿದೆ. ಆ್ಯಂಡ್ ಇಲ್ಲೆಲ್ಲ ಲೀಕೇಜ್ ಏನೂ ಆಗೋದಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಥರ ಲೈನಿಂಗ್ ಎಲ್ಲ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಇದು.
ಆ್ಯಂಡ್ then ಈ ಥರ ಟೈ ಮಾಡೋದಕ್ಕೂ ಯೂಸ್ ಏನು ಲೈಕ್ ಯೂಸರ್ ಫ್ರೆಂಡ್ಲಿ ಇದೆ ಆ್ಯಕ್ಚುಲಿ.
ಲಂಗೋಟ್ ಕೈಂಡ್ ಆಫ್ ಬರುತ್ತೆ. ಆ್ಯಂಡ್ ಇಲ್ಲಿ ಅಡ್ಜಸ್ಟ್ ಆಗುತ್ತೆ, ಸೈಜು ಕೂಡ ಅಡ್ಜಸ್ಟ್ ಆಗುತ್ತೆ. ಇಲ್ಲಿ ಎಲಾಸ್ಟಿಕ್ ಕೊಟ್ಟಿದ್ದಾರೆ. So yeah, this is also nice.
so ಸ್ವಲ್ಪ ಪಾಪು ಸ್ವಲ್ಪ ದಪ್ಪ ಆದ್ರೂ ಓಕೆ, ಲೈಕ್ ಹಾಕ್ಬೋದು, ಅಡ್ಜಸ್ಟೇಬಲ್ ಇರೋದ್ರಿಂದ.
ಸೊ ಇಲ್ಲಿ ಕಟ್ಟೋದು ಕೊಟ್ಟಿದ್ದಾರಲ್ವಾ, ಸೊ ಟೈಸ್ ಕೊಟ್ಟಿದ್ದಾಗ ಈಸಿಲಿ ಅಡ್ಜಸ್ಟ್ ಆಗುತ್ತೆ ಸೈಜು. ಓಕೆ, ಸೊ ಇನ್ನೊಂದು ಥರ ನಾನು ಕ್ಲಾತ್ ಯೂಸ್ ಮಾಡ್ತೀನಿ ಪಾಪುಗೆ. ಇದು ಸೂಪರ್ ಬಾಟಮ್ಸ್ದು. ಸೊ ಕ್ಲಾತ್ ಲಂಗೋಟ್ಸ್ ಅಂತ ಬರುತ್ತೆ ಇದು, ಆಯಿತಾ, ಡ್ರೈ ಲಂಗೋಟ್ಸ್ ಅಂತ. ಸೊ ಇಲ್ಲಿ ಒಳಗಡೆ ಇದೆಯಲ್ಲ, ಇದು ಕೂಡ ತುಂಬ ಸಾಫ್ಟಾಗಿದೆ ಮಟೀರಿಯಲ್ಲು. ಇದು ಉಲ್ಲನ್ ಕೈಂಡ್ ಆಫ್ ಅಂತ, ಕಾಟನ್ನು ಉಲ್ಲನ್, ಕಾಟನ್
ಉಲ್ಲನ್ ಕೈಂಡ್.
ಓಕೆ, ಆ ಥರ ತುಂಬ ಸ್ಮೂತ್ ಇದೆ. ಇದು ಕೂಡ 1 to 2 ಪೀಸ್ನ ಹೋಲ್ಡ್ ಮಾಡುತ್ತೆ ಆಯಿತಾ. ಅದಾದಮೇಲೆ ಇಲ್ಲಿ ಫುಲ್ ವೆಟ್ ಆಗಿಬಿಡುತ್ತೆ ಆಯಿತಾ. ಸೊ ಈ ಥರದ್ರ ಮೇಲೆ ಆ್ಯಂಡ್ ನಾನು ತೋರಿಸ್ನಲ್ಲ ಪ್ಲಾಸ್ಟಿಕ್ದು, ಅದನ್ನು ಯೂಸ್ ಮಾಡಿಕೊಂಡ್ರೆ ಯೂಸ್ಫುಲ್ ಆಗುತ್ತೆ ಆಯಿತಾ. ಒಂದು 2 ಅವರ್ಸ್ ಇಟ್ಕೋಬೋದು. ಆ್ಯಂಡ್ ಒನ್ ಮೋರ್ ಥಿಂಗ್, ಹಾಂ ಇದು ಓಕೆ, ಚೆನ್ನಾಗಿದೆ. ಪ್ರಿಂಟ್ಸ್ ಎಲ್ಲ ಚೆನ್ನಾಗಿದೆ ಆ್ಯಕ್ಚುಲಿ ಇದರಲ್ಲಿ.
ಆ್ಯಕ್ಚುಲಿ ನನಗೇನನ್ಸುತ್ತೆ ಅಂತಂದರೆ ಈ ಸಮ್ಮರಲ್ಲಿ ಈ ಥರದಕ್ಕಿಂತ ಬೆಟರ್ ಕಾಟನ್ ಯೂಸ್ ಮಾಡಿದ್ರೇ ಬೆಟರ್ ಇದಕ್ಕಿಂತ ಕ್ಲಾತ್ಸು.
ಇದು ಲಂಗೋಟ್ಸ್ ಕ್ಲಾತ್ಸ್ ಯೂಸ್ ಮಾಡೋದು ಬೆಟರ್ ಅಂತ ಅನಿಸುತ್ತೆ.
ಇಲ್ಲ ಇರಿಟೇಟ್ ಆಗುತ್ತೆ ಪಾಪುಗೆ.
ಹೌದು. ಸೊ ಯಾ, ಇದಿಷ್ಟು ನನ್ನ ಪಾಪಗೆ ನಾನು ಯೂಸ್ ಮಾಡಿರೋ ಆ್ಯಂಡ್ ನಾನು ತಿಳ್ಕೊಂಡಿರೋ ಇಲ್ಲಿ ತನಕ 2 ಮಂತ್ಸಲ್ಲಿ ಏನೇನು ಯಾವ್ದು ಯೂಸ್ ಮಾಡ್ಬೋದು.
ನೋಡ್ತಾ ಇರೋ ಯಾವ ಡೈಪರ್ಸ್ ಯೂಸ್ ಮಾಡಬೇಕು ಅಂತ
ಹಾಂ, ಸೊ ಯಾ, ನ್ಯೂ ಮಾಮ್ಸ್ಗೆಲ್ಲ ಇದು ಸ್ವಲ್ಪ ಯೂಸ್ಫುಲ್ ಆಗುತ್ತೆ.
ಯೂಸ್ಫುಲ್ ಆಗುತ್ತೆ.
ನಿಮ್ಗೆ ಯೂಸ್ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ ನನ್ನ ವೀಡಿಯೋನ.
ಹಾಗೆ ಶೇರ್ ಮಾಡಿ.
ಸೊ ನೆಕ್ಸ್ಟ್ ಸೆಕ್ಷನ್ ಬಂದ್ಬಿಟ್ಟು, ಸೊ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಸೂಪರ್ ಬಾಟಮ್ಸ್ದು ಡ್ರೈ ಫೀಲ್ ಲಂಗೋಟ್ ಅಂತ ಬರುತ್ತೆ. ಇದು ಪ್ಯಾಕ್ ಆಫ್ 3 ಇದೆ. ಸೊ I think 500 rupees ಅಂತ ಅನ್ಸುತ್ತೆ ಪ್ಯಾಕ್ ಆಫ್ 3ಗೆ. ಇದು ಪ್ರಿಂಟ್ಸ್ ಕೂಡ ತುಂಬ ಕಲರ್ಫುಲ್ ಆಗಿದೆ ಪ್ರಿಂಟ್ಸು. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ಅದ್ರದ್ದು ಡಿಫ್ರೆಂಟ್ ಟೈಪ್ಸ್ ಆಫ್ ಲಂಗೋಟ್ಸ್ ಇದೆ, ಡೈಪರ್ಸ್ ಇದೆ, ಅದನ್ನು ತೋರಿಸಿದ್ದಾರೆ. ಈ ಥರ ಇದೆ, ತುಂಬ ಚೆನ್ನಾಗಿ ಬರುತ್ತೆ. ಪ್ರಿಂಟ್ಸು ನನಗೆ ತುಂಬ ಅಟ್ರಾಕ್ಟಿವ್ ಆಗಿದೆ ಅಂತ ಅನ್ನಿಸ್ತು. ಸೊ ಡಬಲ್ ಲೂಪ್ ಕೊಟ್ಟಿದ್ದಾರೆ ಇದರಲ್ಲಿ ಟೈ ಮಾಡೋದಿಕ್ಕೆ.
ಸೊ ನೆಕ್ಸ್ಟ್ ಸೆಕ್ಷನ್ ಬಂದ್ಬಿಟ್ಟು dry sheet. Okay, dry mat.
Open ಮಾಡಿ
So ಇದು ಕೂಡ very very essential dry mat. So ನಾನು ಆಲ್ರೆಡಿ ಒಂದು ದೊಡ್ಡ ಡ್ರೈ ಮ್ಯಾಟ್ನ ಆರ್ಡರ್ ಮಾಡ್ಕೊಂಡಿದ್ದೆ ನನ್ನ ಬೆಡ್ಡಿಗೆ ಹಾಕೊಳ್ಳೋದಕ್ಕೆ, because ನಾವೆಲ್ಲಾದರೂ ಪ್ಲೇಸ್ ಮಾಡಿದಾಗ ಪಾಪು ಪೀ ಮಾಡುತ್ತಲ್ವ, ಸೊ ಹಾಗಾಗಿ.
ನೋಡಿ.
ಆ್ಯಂಡ್ ಈ
ಸೊ ಇದು set of two, like green and cement colour ಇದೆ. ಸೊ ಇದು ಕಾಸ್ಟ್ ಬಂದು 396 ಇದೆ.
ಓಕೆ, ಇದು R for Rabbit ಬ್ರ್ಯಾಂಡಿಂದ order ಮಾಡಿರೋದು.
ಸೊ ಬ್ರ್ಯಾಂಡ್ ಬಂದ್ಬಿಟ್ಟು dry nap.
ಸೊ ತುಂಬ ಚೆನ್ನಾಗಿದೆ.
ಆ್ಯಕ್ಚುಲಿ ಸಾಫ್ಟ್ ಇದೆ. ಆಮೇಲೆ ಲೆಂತ್ ನೀವು ನೋಡ್ಬೋದು, ಲೈಕ್ ಇಷ್ಟು ಲೆಂತ್ ಬರುತ್ತೆ.
ಯಾ, ಇದು ನಮಗೆ ತೊಟ್ಲಿಗೆ ಹಾಕೋದಕ್ಕೆ ಅಂತ ನನಗೆ ಬೇಕಾಗಿದ್ದು. ಸೊ ಹಾಗಾಗಿ ಸ್ಮಾಲ್ ಸ್ಮಾಲ್ ಆರ್ಡರ್ ಮಾಡ್ಕೊಂಡಿದ್ದೀನಿ, ತೊಟ್ಲಿಗೆ ಮಾತ್ರ ಅಂತ ಹೇಳಿಬಿಟ್ಟು.
ಸೊ ಇದೇ ಬ್ರ್ಯಾಂಡಲ್ಲಿ ನಿಮಗೆ ಲಾರ್ಜ್ ಸೈಜು ಸಿಗುತ್ತೆ.
ಆ್ಯಂಡ್ ತುಂಬಾ ಚೆನ್ನಾಗಿದೆ, ತುಂಬ ಸ್ಮೂತ್ ಆಗಿದೆ. ಆ್ಯಂಡ್ ಇದು ಡ್ರೈ ಮ್ಯಾಟ್ ಬೇಗನೆ ಡ್ರೈ ಆಗುತ್ತೆ ಪೀ ಎಲ್ಲ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಬ್ಲ್ಯಾಂಕೆಟ್ ಆಯಿತಾ. ಮಸ್ಲಿನ್ ಕ್ಲಾತ್ ಬ್ಲ್ಯಾಂಕೆಟ್ ಅಂತ ಇದು ಹಾಸ್ ಅಂಡ್ ಕಿಂಡರ್ ಬ್ರ್ಯಾಂಡಿಂದ ಆರ್ಡರ್ ಮಾಡಿರೋದು. ತುಂಬಾ ಚೆನ್ನಾಗಿದೆ. ಆ್ಯಂಡ್ ಪ್ಯೂರ್ ಕಾಟನ್ ಇದು, ನೀವು ನೋಡ್ತಾ ಇರ್ಬೋದು ಪ್ಯೂರ್ ಕಾಟನು. ಪ್ರಿಂಟ್ಸು ಕೂಡ ತುಂಬಾ ಚೆನ್ನಾಗಿದೆ. ನಾನು I opted for the sky blue. Sky blue ಒಂಥರ ಲೈಕ್ ಲೈಟ್ ಕಲರ್ಸ್ ಸಮ್ಮರಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳ್ತಾರಲ್ವ, that's why. And ನನಗೆ ಆ್ಯಕ್ಚುಲಿ ಬ್ಲೂ ಇಷ್ಟ.
ನೀಟ್ ಅಬ್ಸರ್ವ್ ಮಾಡಲ್ವ ಆ್ಯಕ್ಚುಲಿ ಲೈಟ್ ಕಲರ್ಸ್.
ಹಾಂ ಹೌದು. ಆ್ಯಂಡ್ ಪ್ರಿಂಟ್ಸು ಕೂಡ ತುಂಬ ಚೆನ್ನಾಗಿದೆ. ನಾನು ಇದು ವಾಶ್ ಮಾಡಿದ್ದೀನಿ. ಸೊ ಆಫ್ಟರ್ ವಾಶು ಕೂಡ ಬಟ್ಟೆ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಸಮ್ಮರಲ್ಲಿ cotton is very important for babies ಆಯಿತಾ, ತುಂಬಾ ಸೆಕೆ ಆಗಿಬಿಡುತ್ತೆ ಓಕೆ ಎಲ್ಲರಿಗೂ ಕೂಡ.
ಬೇಬೀಸ್ಗೆ ಮಾತ್ರ ಅಲ್ಲ, ಎಲ್ಲರಿಗೂ ಕಾಟನ್ ವೇಸ್.
Okay, so this is how it is. So yeah, ಇದು ಸ್ಪೇಸ್ ಥೀಮಲ್ಲಿದೆ. ಓಕೆ, ಸೊ ಈ ಥರದ್ದು ತೊಗೊಂಡಿದ್ದೀವಿ. ಸೊ ಇದು ಬ್ಲ್ಯಾಂಕೆಟ್ ಆಯಿತು ಪಾಪುದು. ಓಕೆ, ನೆಕ್ಸ್ಟ್ ಬಂದುಬಿಟ್ಟು
ಇಲ್ಲ. ಸೊ ನೆಕ್ಸ್ಟ್ ಬಂದು towel, baby towel, soft absorbent baby towel. ಇದು ಬಂದು ಬ್ರ್ಯಾಂಡ್ ಬಂದು ಮೀಮಿ ಅಂತ ಹೇಳಿ. ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಇದು ಹೊಸದು, ಆಲ್ರೆಡಿ ಯೂಸ್ ಮಾಡಿರೋದು ಇಲ್ಲಿದೆ.
ಯೂಸ್ ಮಾಡಿದ್ದೀನಿ. ತುಂಬ ಸಾಫ್ಟ್ ಇದೆ, ಬೇಬಿಗೆ ಹೆವಿ ಸಾಫ್ಟ್ ಫೀಲ್ ಆಗುತ್ತೆ.
ತುಂಬ ಸಾಫ್ಟ್ ಇದೆ, ಚೆನ್ನಾಗಿದೆ ಆ್ಯಕ್ಚುಲಿ.
ಓಕೆ, ಇದು ಕೂಡ ತುಂಬ ಚೆನ್ನಾಗಿದೆ. ಸೊ ಮಿಮಿ ಬ್ರ್ಯಾಂಡ್.
ಸೊ ಆಮೇಲೆ like wipes, like 1 to 2 months ತನಕ ವೈಪ್ಸ್ ಯೂಸ್ ಮಾಡಿದ್ರೇ ಬೆಸ್ಟ್ ಅನಿಸುತ್ತೆ ಆ್ಯಕ್ಚುಲಿ. ಇಲ್ಲಾಂದರೆ ಇರಿಟೇಟ್ ಆಗುತ್ತೆ ಅವಕ್ಕೂ ಸಹ. ಸೊ ಇವಾಗ ಏನು ಲೈಕ್ ಟಾಯ್ಲೆಟ್ ಎಲ್ಲ ಮಾಡ್ಕೊಂಡಾಗ ಲೈಕ್ ಕಾಟನ್ ಬಟ್ಟೆಲೆಲ್ಲ ಒರೆಸೋದು ಅದು ಅಷ್ಟು ಕ್ಲೀನಾಗಿ ಹೋಗಲ್ಲ. ಸೊ ವೈಪ್ಸ್ ಯೂಸ್ ಮಾಡಿದ್ರೇ ಬೆಸ್ಟ್, ನೀಟಾಗೆ ಲೈಕ್ ಕ್ಲೀನ್ ಆಗುತ್ತೆ, ಅದಕ್ಕೆ ಇರಿಟೇಟ್ ಆಗಲ್ಲ.
ಹೌದು. Okay, baby wipes.
Okay, ಈಗ ನೆಕ್ಸ್ಟ್ ಪ್ರಾಡಕ್ಟ್ ಬಂದು Nile trimmer. Actually new Born ಬೇಬೀಸಿಗೆ ಬೇಗ ನೈಲ್ ಗ್ರೋತ್ ಆಗುತ್ತೆ. ಸೊ ಆ್ಯಕ್ಚುಲಿ ಲೈಕ್ ದೊಡ್ಡ ದೊಡ್ಡವ್ರದ್ದು ನೈಲ್ ಕಟರ್ನ ಯೂಸ್ ಮಾಡೋದಕ್ಕಿಂತ ಬೆಟರ್ ಈ ಥರ ಲೈಕ್ ಬೇಬೀಸಿಗೇ ಪ್ರಾಡಕ್ಟ್ ಇದೆ. ಸೊ ಈ ಪ್ರಾಡಕ್ಟ್ ನೇಮ್ ಬಂದುಬಿಟ್ಟು find back health fashion ಎರ್ಗೋಮಿಕ್ ಡಿಸೈನ್ ಅಂತ ಹೇಳಿಬಿಟ್ಟು ಈ ಬ್ರ್ಯಾಂಡ್ದು.
ಇದು ಅಮೆಜಾನ್ನಲ್ಲಿ ಸಿಗುತ್ತೆ ನಿಮಗೆ, easily you can find it.
So ಈ ಥರ ಒಂದು ಬಾಕ್ಸ್ ಇದೆ, ಇದರೊಳಗಡೆ ಈ ಥರ ಒಂದು ಟ್ರಿಮ್ಮರ್ ಇದೆ. So we have multiple options here. So ಇವೆಲ್ಲ ಟ್ರಿಮ್ಮರ್ಸ್. ಸೊ ಯಾವ್ಯಾವ್ದು ಬೇಕೋ ಅದನ್ನು ಹಾಕ್ಕೊಂಡ್ಬಿಟ್ಟು, like here we have an option of up and down. So ಎಷ್ಟು ಸ್ಪೀಡ್ ಬೇಕೋ ಅಷ್ಟು ಸ್ಪೀಡಲ್ಲಿ ನೀವು ಟ್ರಿಮ್ ಮಾಡ್ಬೋದು. ಸೊ ಲೈಕ್ ಈ ವಿಡಿಯೋ ಎಂಡಲ್ಲಿ ನಾನು ಪಾಪುಗೆ ಟ್ರಿಮ್ ಮಾಡಿ ತೋರಿಸ್ತಾರೆ. ಸೊ ಆ್ಯಕ್ಚುಲಿ ತುಂಬ ಯೂಸ್ಫುಲ್.
ಇದು ಆ್ಯಂಟಿ ಕ್ಲಾಕ್ ವೈಸ್, ಕ್ಲಾಕ್ ವೈಸ್ ಕೂಡ ಅದು ರೊಟೇಟ್ ಆಗುತ್ತೆ ಹೆಡ್.
ಹಾಂ,
ಓಕೆ.
ಸೊ ಇದು ಯೂಸ್ಫುಲ್ ಆಗುತ್ತೆ.
ಆ್ಯಂಡ್ ನೇಲ್ ಕಟರಲ್ಲಿ ಕಟ್ ಮಾಡೋದಕ್ಕೆ ತುಂಬ ಡೆಲಿಕೇಟ್ ಇರುತ್ತೆ ಪಾಪುದು ನೇಲ್ಸ್, ಆ್ಯಂಡ್ ತುಂಬ ಫಾಸ್ಟ್ ಗ್ರೋಯಿಂಗ್ ಇರುತ್ತೆ.
ಪಾಪುದು.
ಓಕೆ, ಸೊ ನಾನು ಆಲ್ರೆಡಿ ಟ್ರಿಮ್ ಮಾಡಿದ್ದೆ.
ಆಮೇಲೆ ಏನು ಗೊತ್ತಾ, ಗ್ರೋತ್ ಆದ ಕೂಡಲೇ ಅವು ಮುಖಗಳು ಹಿಂಗೆ ಹಿಂಗೆಲ್ಲ ಮಾಡ್ಕೋಬೇಕಾದ್ರೆ ಮುಖನ ತುಂಬ ಸ್ಕ್ರ್ಯಾಚ್ ಮಾಡ್ಕೊಳೋ ಚಾನ್ಸಸ್ ಇರುತ್ತೆ.
ಹಾಂ, ಹೌದು ಹೌದು, ಇಲ್ಲೆಲ್ಲ ಮಾರ್ಕ್ಸ್ ಆಗಿಬಿಡುತ್ತೆ ಹಾಗೆ ಬಿಟ್ಟರೆ, ನೇಲ್ಸ್ ಮಾರ್ಕ್ಸ್
ಸೊ ಬೆಸ್ಟ್ ಈ ಥರ. ಆಮೇಲೆ ನಮಗೂ ದೊಡ್ಡ ದೊಡ್ಡ ನೈಲ್ ಕಟರಲ್ಲಿ ಬೇಬೀಸ್ದು ಕಟ್ ಮಾಡೋಕ್ಕೆ ಆಗಲ್ಲ, ಮೀನ್ಸ್ ಬರುತ್ತೆ, ಬಟ್ ಹಾಂ,
ಬರುತ್ತೆ. ಬೇಬಿ ಸ್ಮಾಲ್ ನೈಲ್ ಕಟರ್ಸು ಬರುತ್ತೆ, but difficult to handle her hands ಅಂತ.
ಸೊ ಇದು ಬೆಸ್ಟ್.
ಆ್ಯಂಡ್ ಅದು ಟ್ರಿಮ್ ಹೆಡ್ ಇರುತ್ತಲ್ಲ, ಇಲ್ಲಿ ಸ್ಕಿನ್ ಹತ್ರ ಬಂದ ತಕ್ಷಣ ಅದು ಸ್ಟಾಪ್ ಆಗಿಬಿಡುತ್ತೆ. It will not harm baby skin and all. Okay, so next ಬಂದುಬಿಟ್ಟು ಇದು ಸೆಬಾಮೇಡ್ ಅಂತ ನಿಮಗೆಲ್ಲ ಗೊತ್ತಿರುತ್ತೆ. ಸೊ ಬೇಬೀಸ್ಗೆ ಮೋಸ್ಟು ಇದನ್ನೇ ಯೂಸ್ ಮಾಡೋದು. ಸೊ ಡಾಕ್ಟರ್ ಕೂಡ ಇದನ್ನೇ ರೆಕಮೆಂಡ್ ಮಾಡಿದ್ದು. ನಾನು ಸ್ಟಾರ್ಟಿಂಗಲ್ಲಿ ನಂದು ಇನ್ನೇನು ರಿಲೇಟಿವ್ಸ್ ಎಲ್ಲ ಇರ್ತಾರಲ್ವ, ಸೊ ಪೌಡರ್ ಹಾಕು, ಪೌಡರ್ ಹಾಕು ಅಂತ ಹೇಳ್ತಾ ಇದ್ರು. So I was using powder, okay, that time ಸ್ವಲ್ಪ ರ್ಯಾಷಸ್ ಥರ ಅನ್ನಿಸ್ತು.
but ಹಾಂ,
Okay, then I got to doctor and he said don't use powder at all, ಆಯಿತಾ. ಸೊ ಪೌಡರಲ್ಲಿ ಕೆಮಿಕಲ್ಸ್ ಇರುತ್ತೆ ಆ್ಯಂಡ್ ಈವನ್ ಬೇಬಿ ಪೌಡರ್ಸಲ್ಲೂ ಕೆಮಿಕಲ್ಸ್ ಕಂಟೆಂಟ್ ಇರುತ್ತೆ ಅಂತ ಹೇಳಿದ್ರು. Okay, that's why talcum powder use ಮಾಡಲೇಬಾರ್ದು ಯಾವುದೇ ರೀತಿ ಪೌಡರ್ನ. ಸೊ ಇದು ಸೆಬಾಮೆಡ್ ಕೆಮಿಕಲ್ ಫ್ರೀ, ಆಮೇಲೆ ತುಂಬಾ ಚೆನ್ನಾಗಿದೆ ಮಾಯ್ಶ್ಚರೈಸರು. ಸೊ ಇದನ್ನು ಬೇಬಿಗೆ ಯೂಸ್ ಮಾಡಿದ್ರೆ, ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, 2 ಮಂತ್ಸ್ ಆಯಿತು. So I did not see any rashes at all, ತುಂಬ ಕ್ಲೀನಾಗಿದೆ.
result ಮಾತ್ರ, ಹಾಂ, ರಿಸಲ್ಟ್ ತುಂಬ ಚೆನ್ನಾಗಿದೆ actually.
So it is highly recommended. ನಿಮಗೂ ಕೂಡ ಬೇಬಿ ಇದ್ದರೆ so better you use this Sebamed products. Okay, done.
ಆಗಿಲ್ಲ ಬಿಡೋದು ವಿಡಿಯೋ.
ಸೊ ನೆಕ್ಸ್ಟ್ ಬ್ರ್ಯಾಂಡ್ ಬಂದುಬಿಟ್ಟು ಇದು ಕರ್ಚಿಫ್ಸ್ ಥರ ಬರುತ್ತೆ, ಮಸ್ಲಿನ್ ಕ್ಲಾತ್ದು, ಮಲ್ಬಟ್ಟೆ ಅಂತ ಬರುತ್ತೆ ಅಂತ ಕರೀತಾರೆ.
ಇದಕ್ಕೆ ಮಲ್ ಕ್ಲಾತ್, ಮಲ್ ಬಟ್ಟೆ ಅಂತಲೂ ಅಂತಾರೆ.
ಆ್ಯಂಡ್ ಸೊ ಬೇಬಿ ಏನು ಬರ್ಪ್ ಮಾಡಿದಾಗ ಅಥವಾ ಹಾಲು ಕಕ್ಕೊಳ್ಳುತ್ತಲ್ಲ, ಆ ಟೈಮಲ್ಲಿ ಇದನ್ನು ಯೂಸ್ ಮಾಡ್ಬೋದು. ಆ್ಯಂಡ್ ಫೇಸ್ಗೆಲ್ಲ ಯೂಸ್ ಮಾಡ್ಕೋಬೋದು ಇದನ್ನು.
ಆ್ಯಕ್ಚುಲಿ ಏನು ಹೇಳ್ತಾರೆ ಅಂತಂದರೆ, ಪಾಪುಗೆ ಲೈಕ್ ಫೀಡ್ ಆದಮೇಲೆ ಲಿಪ್ ಮೇಲೆ ಇದು ಮಿಲ್ಕ್ ಇರಬಾರ್ದು ಅಂತ ಹೇಳ್ತಾರೆ. ಇದ್ರೆ like the lips turns black ಅಂತ. ಸೊ ಈ ಥರ ಕ್ಲಾತಲ್ಲಿ ವೈಪ್ ಮಾಡಿದ್ರೆ ಮೀನ್ಸ್ ಇರಿಟೇಟ್ ಆಗಲ್ಲ ಲಿಪ್ಸು. ಸೊ
ಇದು ಪ್ಯೂರ್ ಕಾಟನ್ ಯೂಸ್ ಮಾಡಿ. ಸೊ ಎಲ್ಲದರಲ್ಲೂ ಹೇಳ್ತಾ ಇದ್ದೀವಿ ಕಾಟನ್ ಯೂಸ್ ಮಾಡಿ, because ಬೇಸಿಗೆ ಅಲ್ವಾ, ಸೊ ಪಾಪುಗಳಿಗೆ ತುಂಬ ಹೀಟ್ ಆಗುತ್ತೆ.
ಈ ಸತಿ ಸಮ್ಮರ್ ಮಾತ್ರ ಸೂಪರ್ ಆಗಿದೆ.
ಹೌದು, ಆ್ಯಂಡ್ ಮಳೆನೂ ಇಲ್ಲ ಅಲ್ವಾ, that's why. And so prints ಕೂಡ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಕಲರ್ಫುಲ್ ಆಗಿದೆ ಈ print. So yeah, so this is also one of the good buy ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ನಾನು ಅಮೆಝಾನಿಂದನೇ ಆರ್ಡರ್ ಮಾಡಿರೋದು.
ಸೊ ಇದು ಮಸ್ಲಿನ್ ಕ್ಲಾತ್ದು ನಾನು ನಿಮಗೆ ತೋರಿಸಿದ್ನಲ್ಲ ಆ ಕರ್ಚಿಫ್ಸು. ಸೊ ಇದು ಪ್ಯಾಕ್ ಆಫ್ 3 ಬರುತ್ತೆ, ಈ ಥರ ಇರುತ್ತೆ ಇದು. ಮೂರು ಇದು ಕರ್ಚಿಫ್ಸಲ್ಲೂ ಕೂಡ ಪ್ರಿಂಟ್ಸ್ ತುಂಬ ಚೆನ್ನಾಗಿದೆ. ಆ್ಯಂಡ್ ನಾನು ವಾಶ್ ಮಾಡು ಕೂಡ ವಾಶ್ ಮಾಡಿದ್ದೀನಿ ಆಲ್ರೆಡಿ. ಸೊ ಪ್ರಿಂಟ್ಸ್ ಏನು ಹೋಗಲ್ಲ ಆ್ಯಂಡ್ ಕಲರ್ಸ್ ಕೂಡ ಹೋಗೋದಿಲ್ಲ. ಇದು ಕೂಡ 100% ಪ್ಯೂರ್ ಕಾಟನ್ ಅಂತ ಹೇಳಿದ್ದಾರೆ.
Thanks for watching.
So ಇದಾಗಿತ್ತು ನನ್ನ ಬೇಬಿ ಪ್ರಾಡಕ್ಟ್ಸ್ದು ರಿವ್ಯೂ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ please like, share and subscribe to my channel.
So ಯಾರೆಲ್ಲ subscribe ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you so much for watching.
ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋನ ನೋಡಿ.
ಪ್ಲೀಸ್ ಹೆಲ್ಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವಿಡಿಯೋ ವಾಚ್ ಮಾಡಿ. ಆ್ಯಂಡ್ ಇವ್ರದ್ದು ಕೂಡ ಚಾನಲ್ ಇದೆ, ಸೊ ಅವ್ರ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಗ್ರೋ ಮಾಡಿ. So thank you so much for watching. ಇದೇ ಥರ ಒಳ್ಳೊಳ್ಳೆ ಕಂಟೆಂಟ್ನ ನಾನು ನಿಮಗೆ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. So keep watching. Thank you so much.
Bye.